ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ 4 ಗಂಟೆಯಿಂದನೇ ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲೆಲ್ಲ ಪೂಜೆ ಮಾಡಬೇಕು ಅಂದ್ಬಿಟ್ಟು ಬೇಗನೆ ಎದ್ದಿದ್ದೀನಿ. ಇದು ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಆಚೆ ಬಂದೆ. ಹಾಗೆ ಡೈನಿಂಗ್ ಟೇಬಲ್ ಮೇಲೆಲ್ಲ ಸ್ವಲ್ಪ ಸೀಟ್ ಬಿಡೋಣ ಅಂತ ಸೀಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಡುಗೆ ಮನೇಲೆಲ್ಲ ಸ್ವಲ್ಪ ಹಂಗೆ ಸೀಟ್ ಬಿಡೋಣ ಅಂದ್ಬಿಟ್ಟು ಗ್ಯಾಸ್ ಹತ್ರ ಎಲ್ಲ ಸೀಡ್ತಾ ಇದ್ದೀನಿ. ಅಡುಗೆ ಮನೇಲೆಲ್ಲ ಸೀಟ್ಬಿಟ್ಟು ಇವಾಗ ಹಾಲಿಗೆ ಬಂದಿದ್ದೀನಿ. ಹಾಲಲ್ಲೆಲ್ಲ ಸೋಫಾ ಮೇಲೆಲ್ಲ ಒದ್ಬಿಟ್ಟು ನೀಟಾಗಿ ಹಾಸ್ಬಿಟ್ಟು ಹೋಗೋಣ ಅಂತ. ಗುರುವಾರ ಅಂತ ಬಂದ್ಬಿಟ್ಟಂತೂ ನಾನಂತೂ ಬೆಳಗ್ಗೆ ಹೊತ್ತು ಬೇಗನೆ ಎದ್ದುಬಿಡ್ತೀನಿ, 4 ಗಂಟೆ ಇಲ್ಲಾಂದರೆ 3:30ನೇ ಒಂದೊಂದು ದಿನ ಎದ್ದುಬಿಡ್ತೀನಿ. ನೋಡಿ ಇವತ್ತು ಹಂಗೆ, ಇವತ್ತು 4 ಗಂಟೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಸೊ ಇನ್ನು ಎಲ್ಲ ಮನೆಯೆಲ್ಲ ಸೀಟಿಲ್ಲ, ಮನೆಯೆಲ್ಲ ಸೀಟ್ ಬೇಕು ಇನ್ನು. ಇವಾಗ ಮನೆ ಸೀಡ್ತಾ ಇದ್ದೀನಿ. ರೂಮು ಮತ್ತು ಅಡುಗೆ ಮನೆ, ಆ ಡೈನಿಂಗ್ ಹಾಲೆಲ್ಲ ಸೀಟ್ಬಿಟ್ಟು ಬಂದೆ. ಈಗ ಹಾಲೊಂದು ಸ್ವಲ್ಪ ಆಯಿತು ಅಂದ್ಬಿಟ್ಟು ಅದನ್ನು ಸೀಟ್ ಬಿಡೋಣ ಅಂತ ಸೀಡ್ತಾ ಇದ್ದೀನಿ. ಮನೆಯೆಲ್ಲ ಸೀಟಿದೆಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆಯಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು. ಇಷ್ಟು ಬೇಗ ಇದ್ದರೂ ಕೂಡ ಟೈಮ್ ಹೋಗೋದೇ ಗೊತ್ತಾಗಲ್ಲ ಕೆಲಸ ಮಾಡ್ತಾಯಿದ್ರೆ. ಇವತ್ತು ಸ್ವಲ್ಪ ಲೇಟಾಯಿತು. ದೇವ್ರ ಮನೆ ಸಾಮಾನುಗಳು ಪಾತ್ರೆಗಳು ಎತ್ಕೊಂಡು ಇವಾಗ ಬಂದೆ ವಾಶ್ ಮಾಡೋಣ ಅಂತ. ಹಿಂದಿನ ದಿನ ಗುರುವಾರದ ಹಿಂದಿನ ದಿನವೇ ನಾನು ರೆಡಿ ಮಾಡ್ಕೊಬಿಡ್ತೀನಿ. ಬುಧವಾರದ ದಿನ ಸ್ವಲ್ಪ ಅವಾಗ ಸಂಜೆಲಿ ಫ್ರೆಶ್ ಅಪ್ ಆಗಿ ಎಲ್ಲನೂ ಕೂಡ ಬೆಳ್ಕೊಂಡು ರೆಡಿ ಮಾಡ್ಕೊಬಿಡ್ತೀವಿ. ಯಾಕಂದರೆ ಬೆಳಗ್ಗೆ ನಾವು ಎದ್ದ ತಕ್ಷಣ ಮನೆಯಲ್ಲೇ ಸೀಟಿ ಎಲ್ಲ ಬಾಗಿಲೆಲ್ಲ ತೊಳೆದು ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಹಿಂದಿನ ದಿನವೇ ಎಲ್ಲ ಕೂಡ ವಾಶ್ ಮಾಡ್ಕೊಬಿಡ್ತೀನಿ. ಈಗ ಇನ್ನೊಂದು ಸ್ವಲ್ಪ ಆಯಿತು ರಾಯರ್ ಫೋಟೋದ ಮುಂದೆ ಅಂದ್ಬಿಟ್ಟು ಅವು ಮಾತ್ರ ಎತ್ಕೊಂಡು ವಾಶ್ ಮಾಡ್ತಾಯಿದ್ದೀನಿ ಇವಾಗ. ಹಬ್ಬಗಳಲ್ಲೂ ಅಷ್ಟೇ ನಾವು ಹಿಂದಿನ ದಿನವೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿರ್ತೀವಿ ಪೂಜೆಗೆ. ಮಾಮೂಲಿ ದಿನ ಗುರುವಾರ ಹೊತ್ತದನ್ನು ಅಷ್ಟೇ ಹಿಂದಿನ ದಿನವೇ ಎಲ್ಲ ಇವಾಗ ಎಲ್ಲ ಸೀಟಿ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಸಾಮಾನುಗಳೆಲ್ಲನೂ ತೊಳೆದಿರೋವೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ನಾನು ಮಾಡಲಿಲ್ಲ ಅಂದರೂ ಕೂಡ ಅಮ್ಮ ಆದ್ರೂ ತೊಳೆದು ಕೊಡ್ತಾರೆ. ಪೂಜೆಗೆ ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು. ದೇವ್ರ ವಿಗ್ರಹಗಳೆಲ್ಲನೂ ಕೂಡ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಎಲ್ಲ ದೇವ್ರ ವಿಗ್ರಹ ಜೋಡಿಸ್ಬೇಕು ದೇವ್ರ ಮನೆಯಲ್ಲಿ.
ದೇವ್ರ ಮನೆಯೆಲ್ಲ ಇನ್ನೂ ಸೀಟಿಲ್ಲ, ಸೀಟ್ಬಿಟ್ಟು ಇವಾಗ ದೇವ್ರ ವಿಗ್ರಹಗಳೆಲ್ಲ ಜೋಡಿಸ್ತೀನಿ. ದೇವ್ರ ಮನೆಯೆಲ್ಲ ಸೀಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಫೋಟೋಕ್ಕೆಲ್ಲ ಕುಂಕುಮ ಎಲ್ಲ ಇಕ್ಕಿ ದೇವ್ರ ವಿಗ್ರಹಗಳನ್ನೆಲ್ಲ ಜೋಡಿಸ್ಕೊಂಡು ಕಳಸ ಎಲ್ಲ ಹೂಡಿದ್ದೀನಿ. ಇವಾಗ ಎಲ್ಲ ಫೋಟೋಗಳಿಗೂ ಹೂವು ಹಾಕ್ತಾಯಿದ್ದೀನಿ. ಏಕಾದಶಿ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಮಾತ್ರ ಹಾಕೋದು ನಾನು, ಬೇರೆ ಹೂವು ಏನೂ ಇಕ್ಕಲ್ಲ. ಇನ್ನು ಮಿಕ್ದಂಗೆಲ್ಲ ಗುರುವಾರ ಹೊತ್ತು ಹೂವು ಹಾಕ್ತೀನಿ. ಏಕಾದಶಿ ದಿನ ತುಳಸಿ ಮಾತ್ರ ಇಡ್ತಾಯಿದ್ದೀನಿ. ಎಲ್ಲ ಫೋಟೋಕ್ಕೂ ಹೂವು ಇಕ್ಕಿದ್ದು ಮುಗೀತು. ಈಗ ರಾಯರ ಫೋಟೋಕ್ಕೆ ತುಳಸಿ ನೀಡ್ತಾಯಿದ್ದೀನಿ. ನಮ್ಮನೆ ಹತ್ರನೇ ತುಳಸಿ ಹಾಕಿರೋದ್ರಿಂದ ಹಿಂದಿನ ದಿನನೇ ಕಿತ್ಕೊಂಡೆಲ್ಲ ತುಳಸಿ ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ ಪೂಜೆಗೆ. ಯಾಕಂದರೆ ನಾನು ಬೆಳಗ್ಗೆ ಹೊತ್ತು ಬೇಗನೆ ಪೂಜೆ ಮಾಡೋದ್ರಿಂದ ತುಳಸಿ ಕಿತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಹಿಂದಿನ ದಿನನೇ ಕಿತ್ತಿ ರೆಡಿ ಮಾಡ್ಕೊಂಡು ಕಟ್ಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಇವಾಗ ಆಚೆ ಬಂದೆ, ಬಾಗಿಲೆಲ್ಲ ಸೀಟ್ಬಿಟ್ಟು ಹೊಸ್ಲಿಗೆಲ್ಲ ಕುಂಕುಮ ಇಟ್ಬಿಡೋಣ ಅಂದ್ಬಿಟ್ಟು ಕುಂಕುಮ ಇಕ್ತಾಯಿದ್ದೀನಿ. ಬಾಗಿಲೆಲ್ಲ ಸೀಟಿದೆಲ್ಲ ಆಯಿತು. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ 5 ಗಂಟೆ ಆಗೇ ಹೋಯಿತು ಟೈಮು. ತುಳಸಿ ಕಟ್ಟೆ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡಿದ್ದೆಲ್ಲ ಮುಗೀತು.
ಪೂಜೆ ಎಲ್ಲ ಮಾಡಿದೆಲ್ಲ ಮುಗೀತು. ಅವ್ರಿಗೆಲ್ಲರಿಗೂ ಕಾಫಿ ಮಾಡಿಕೊಟ್ಬಿಟ್ಟು ಹಾಗೆ ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮನೆ ಹಿಂದೆನೇ ಬಿಟ್ಟಿರೋದು ನೋಡಿ. ಈ ಗಿಡದಲ್ಲಿ ಮಲ್ಲಿಗೆ ಹೂವು ಬಿಟ್ಟಿದೆ. ಯಾವಾಗೂ ಇವಾಗ ಹೂವು ಬಿಡೋ ಸೀಸನೇ ಅಲ್ವಾ, ಸರಿ ಅಂದ್ಬಿಟ್ಟು ಬಂದು ಬೆಳಗ್ಗೆ ಯಾವಾಗಲೂ ಎದ್ದ ತಕ್ಷಣ ಬಂದು ಫಸ್ಟು ಹೂವು ಬಿಡಿಸ್ಕೊಂಡು ಹೋಗ್ಬಿಡ್ತೀನಿ ಇಲ್ಲಿ. ಸೊ ಹಂಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಪೂಜೆ ಇತ್ತು ಅಂದ್ಬಿಟ್ಟು ಇವಾಗ ಬಂದಿದ್ದೀನಿ ಬಿಡಿಸ್ಕೊಂಡು ಹೋಗೋಣ ಅಂತ. ಮಲ್ಲಿಗೆ ಹೂವು ಎಲ್ಲ ಬಿಡಿಸ್ಕೊಂಡು ಇವಾಗ ಹಂಗೆ ದಾಸವಾಳ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ದಾಸವಾಳ ಹೂವು ಎಲ್ಲ ಹಂಗೆ ಇದೆ. ನೆನ್ನೆ ಮೊಗ್ಗಿತ್ತು, ಅರಳಿರ್ಲಿಲ್ಲ, ಫೋಟೋಕ್ಕೆ ಆಗಲ್ಲ ಅಂದ್ಬಿಟ್ಟು ಬೆಳಗ್ಗೆಲಿ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ದಾಸವಾಳ ಹೂವು ನೋಡಿ, ಒಂದೇ ಒಂದು ಹರಳಿದೆ, ಇನ್ನು ಮಿಕ್ಕಿದ್ದು ಎಲ್ಲನೂ ಮೊಗ್ಗು. ಹಾಗೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಒಂದೇ ಒಂದು ಬಿಟ್ಟಿದೆ. ದಾಸವಾಳ ಹೂವು ಮೊಗ್ಗಿದ್ರೂ ಕೂಡ ಹಿಂದಿನ ದಿನವೇ ಪೂಜೆಗೆ ಅಂದ್ಬಿಟ್ಟು ಕಿತ್ಕೊಂಡಿರ್ತೀನಿ. ನಾಳೆ ಏಕಾದಶಿ ಇದೆ, ರಾಯರ ಪುಟ್ಟಿ ಕಿಕ್ಕೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ ಹೂವನ. ಅಲ್ಲೇ ಹರಳಿ ಬೆಳಗ್ಗೆ ಕಿತ್ಕೊಳ್ಳೋಣ ಅಂದ್ಬಿಟ್ಟು. ನೋಡಿ, ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ. ಎಲ್ಲ ತಿರ್ಗಾ ನಾಳೆ ಅಷ್ಟೊತ್ತಿಗೆಲ್ಲ ಹರಡ್ಕೊಳ್ಳುತ್ತೆ ಈಗ, ಯಾಕಂದರೆ ದಾಸವಾಳ ಹೂವು ಬಿಡೋ ಸೀಸನೇ ಅಲ್ವಾ, ಸೊ ಎಲ್ಲ ಮೊಗ್ಗು ಬಿಟ್ಟಿದೆ. ಅಮ್ಮ ಮನೆಯಲ್ಲಿ ಪೂಜೆಗೆ ಅಂದ್ಬಿಟ್ಟು ಹೂವು ತೊಗೊಂಬಿಟ್ಟಿದ್ರು, ಅದರಿಂದ ಇಲ್ಲಿ ಮನೆಯಿಂದ ಹೂವು ಕಿತ್ಕೊಂಡಿರಲಿಲ್ಲ ನಾನು. ನೋಡಿ, ಚೆಂಡು ಹೂವು ಎಲ್ಲ ಹಂಗೆ ಇದೆ. ಸೊ ನೆಕ್ಸ್ಟು ಸೋಮವಾರ ವಾರಕ್ಕೆ ಬೇಕು ಅಂದ್ಬಿಟ್ಟು ಹೂವು ಎಲ್ಲ ಹಂಗೆ ಬಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ಮನೆ ಹತ್ರನೇ ಬಿಟ್ಟಿದೆ ನಮ್ಗೆ ಹೂವು ಎಲ್ಲನೂ ಪೂಜೆಗೆ. ನೋಡಿ, ನಮ್ಮ ಗಿಡದಲ್ಲಿ ಇಷ್ಟು ಮಲ್ಲಿಗೆ ಹೂವು ಸಿಗುತ್ತೆ, ದಿನಾನೂ ಸಿಗುತ್ತೆ. ನೋಡಿ, ಇಷ್ಟು ಹೂವು ಬಿಡಿಸ್ಕೊಂಬಂದಿದ್ದೀನಿ ಗಿಡದಲ್ಲಿ. ಫುಲ್ಲು ಈ ಹೂವು ದಪ್ಪ ಹರಡ್ಕೊಳ್ಳುತ್ತೆ. ಹಾಗೆ ಮನೆ ಹತ್ರನೇ ನೀರು ಬರ್ತಿತ್ತು ಅಂದ್ಬಿಟ್ಟು ಮನೆಗೆ ಅಡುಗೆ ಮಾಡೋಕ್ಕೆ ನೀರು ಇಟ್ಕೊಬಿಡೋಣ ಅಂದ್ಬಿಟ್ಟು ನೀರು ಇಟ್ಕೊತಾ ಇದ್ದೆ. ಅಮ್ಮ ಹಂಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ರು. ಏನು ಮಾಡ್ತಿದ್ಯಮ್ಮ ಅಂತಂದರೆ, ಹೆಸ್ರು ಕಾಳು ಪಲಾವ್ ಮಾಡ್ತಿದ್ದೀನಿ ಅಂತಂದರು. ಸರಿ, ಹಂಗೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ನಿಮಗೆ ರೆಸಿಪಿ ತೋರಿಸೋಣ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಅಕ್ಕಿ ಮತ್ತು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಅಕ್ಕಿನ ನೆನೆಸ್ಬಿಟ್ಟು ಇಟ್ಕೊಬೇಕು. ಅಲ್ಲಿ ಪಲಾವ್ಗೆ ಒಗ್ಗರಣೆ ಮಾಡೋವರೆಗೂ ಕೂಡ ಅಕ್ಕಿ ಚೆನ್ನಾಗಿ ನೆನಿಬೇಕು ಅಂದ್ಬಿಟ್ಟು ಇವಾಗ ಅಕ್ಕಿನ ಒಂದು ಬಟ್ಲಿಗೆ ಹಾಕಿ ನೆನೆಸಿ ಇಡ್ತಾಯಿದ್ದೀನಿ. ಹೆಸ್ರು ಕಾಳು ಏನು ನೆನೆಯೋಕ್ಕಂಗಿಲ್ಲ, ಅದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಇವಾಗ ಹೆಸ್ರು ಕಾಳು ಪಲಾವ್ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ನೋಡಿ. ಇವಾಗ ಹೆಸ್ರು ಕಾಳು ಪಲಾವ್ಗೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತೀನಿ ನೋಡಿ. ನಾನು ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ, 2 ಈರುಳ್ಳಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ನಾನು ಹೆಸ್ರು ಕಾಳು ಪಲಾವ್ಗೆ ತೊಗೊಂಡಿರೋ ಸಾಮಗ್ರಿಗಳು. ಮಿಕ್ಸಿ ಜಾರಿಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಕೊತ್ತಂಬರಿ ಸೊಪ್ಪು, ಶುಂಠಿ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು, ಬೆಳ್ಳುಳ್ಳಿ, ತೆಂಗಿನಕಾಯಿ ಹಾಕ್ಕೊತ ಇದ್ದಾರೆ. ತೆಂಗಿನಕಾಯಿನ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು, ಯಾಕಂದರೆ ರುಬ್ಬಬೇಕಾದ್ರೆ ಅದು ನುಣ್ಣಗಾಗಬೇಕಲ್ವ ಅಂದ್ಬಿಟ್ಟು ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ಸಣ್ಣದಾಗಿ ಪೀಸ್ ಮಾಡ್ಕೊತ ಇದ್ದಾರೆ. ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಇವಾಗ ರುಬ್ಬಿದೆಲ್ಲ ಆಯಿತು. ಮಸಾಲೆನ ನುಣ್ಣಗೆ ರುಬ್ಕೋಬೇಕು, ತೀರ ನುಣ್ಣಗೂ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಆಮೇಲೆ ಎಲೆ ಹಾಕ್ತಾಯಿದ್ದೀನಿ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಬೇರೆ ಮಸಾಲೆ ಏನು ನಾನು ಇದಕ್ಕೆ ಹಾಕ್ತಾಯಿಲ್ಲ. ಈ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ, ಅರಿಶಿನ ಹಾಕ್ತಾಯಿದ್ದೀನಿ. ಕರಿಬೇವು ಮತ್ತು ಅರಿಶಿನ ಹಾಕಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇಷ್ಟು ಕಲರ್ ಬಂದಿದೆ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಕಲರ್ ಬಂದಿದೆ. ಈಗ ಸ್ವಲ್ಪ ಬೇಯೋಕೆ ಬಿಡ್ತಾಯಿದ್ದೀನಿ. ಈಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ಜೊತೆಗೆ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡೋಣ. ಟೊಮೊಟೊನ ಮಸಾಲೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದು 2-3 ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ ನಾನು. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಇದು ಫ್ರೈ ಆಗ್ತಿದೆ. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ವ, ಸೊ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಅದು ಮಸಾಲೆ ಎಲ್ಲನೂ. ಈಗ ಹೆಸ್ರು ಕಾಳು ಹಾಕ್ಕೊತಾ ಇದ್ದೀನಿ. ಹೆಸ್ರು ಕಾಳನ್ನ ನಾನೇನು ನೆನೆಯೋಕೆ ಇಟ್ಟಿರಲಿಲ್ಲ, ಹಾಗೆ ಹೆಸ್ರು ಕಾಳನ್ನ ತೊಳೆದ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಹೆಸ್ರು ಕಾಳೆಲ್ಲ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಹೆಸ್ರು ಕಾಳು ಜೊತೆಗೆ ಮಸಾಲೆನ ಬೇಯಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು ಈಗ ಹೆಸ್ರು ಕಾಳನ್ನೆಲ್ಲ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಬೇಕು.
ಚೆನ್ನಾಗಿ ಮಸಾಲೆ ಎಲ್ಲ ಬೆಂದಿರುತ್ತೆ. ಇವಾಗ ಕುದಿ ಬರ್ತಿದೆ. ಸೊ ಇವಾಗ ಅಕ್ಕಿ ತೊಳೆದಾಕ್ತೀನಿ. ಆವಾಗಲೇ ನೆನೆಸಿಕ್ಕಿರೋ ಅಕ್ಕಿನ ನಾನು ಇವಾಗ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಅಕ್ಕಿನ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಬ್ರೇಕ್ಫಾಸ್ಟ್ಗೆ ಮಾಡಿಕೊಂಡ್ರೆ ಬೇಗನೆ ಮಾಡ್ಕೋಬೋದು, ಮನೇಲಿರೋ ಸಾಮಗ್ರಿಗಳನ್ನೇ ಯೂಸ್ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಇವಾಗ ಅನ್ನ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಅನ್ನ ಉದುರುದ್ರಾಗ ಆಗಿದೆ. ಹೆಸ್ರು ಕಾಳು ಪಲಾವನ್ನು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ನಮ್ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ನಾವು ಇದೇ ಮಾಡಿರೋದು. ತುಂಬಾ ಚೆನ್ನಾಗಾಗಿದೆ ಅನ್ನ. ಹಾಗೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ರು ನಮ್ಮಣ್ಣ. ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ಬೇಕಿತ್ತು ಅಂದ್ಬಿಟ್ಟು, ಅವ್ರಿಗೆ ಶಿಫ್ಟ್ ವೈಸ್ ಇತ್ತು ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ರು. ನೋಡಿ, ಅನ್ನ ಆಗಿದೆ. ಹಾಗೆ ಮಸಪ್ಪು ಸಾಂಬಾರು ಕೂಡ ಮಾಡ್ತಾಯಿದ್ರು. ನೋಡಿ, ಸಾಂಬಾರು ಇನ್ನೂ ಆಯ್ತಾಯಿದೆ. ಸೊ ಅವ್ರು ಹಂಗೆ ಊಟ ಮಾಡ್ಕೊಂಡು ಹೋಗ್ಬೇಕಿತ್ತು ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ತಾಯಿದ್ರು ಅಡುಗೆನ. ನೋಡಿ, ಸಾಂಬಾರು ಇನ್ನೂ ಮಾಡ್ತಾಯಿದ್ದಾರೆ. ಅನ್ನ ಒಂದು ಮಾಡಿದ್ದೆಲ್ಲ ಮುಗೀತು. ಹೆಸ್ರು ಕಾಳು ಪಲಾವ್ ಮಾಡಿದ್ವಿ, ಇವಾಗ ಮಸಪ್ಪು ಮಾಡ್ತಾಯಿದ್ವಿ. ಊರಿಂದ ನಮ್ಮ ಅಕ್ಕನ ಮಕ್ಕಳು ಹಂಗೆ ರಜೆ ಇತ್ತು ಅಂದ್ಬಿಟ್ಟು ಬಂದಿದ್ದರು. ನೋಡಿ, ನಮ್ಮ ಅಕ್ಕನ ಮಗ ಕ್ಯಾರಮ್ ಮಾಡೋಕ್ಕೆ ರೆಡಿ ಮಾಡ್ಕೋತಾವನೆ. ನಮ್ಮ ಅಕ್ಕನ ಮಗಳು ಇಲ್ಲಿ ನಿಂತಿದ್ದಾಳೆ. ನೋಡಿ, ನಮ್ಮ ಪಂಕು ನನ್ನ ಕ್ಯಾರಮ್ ಮಾಡೋಕ್ಕೆ ಕರಿತಾ ಇದ್ದಾನೆ, ಬಾ ಬಾ ಅಂತ. ನಮ್ಮ ಪಂಕಜ್ ಕೂಗ್ತಾ ಇದ್ದೋ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾನು, ನಮ್ಮ ಅಕ್ಕ, ಅವನು, ನಮ್ಮ ಆಂಟಿ ಕುತ್ಕೊಂಡು ಆಡ್ತಾಯಿದ್ವಿ ಕ್ಯಾರಮ್ನ. ಅಯ್ಯೋ, ಎಷ್ಟು ತಮಾಷೆ ಮಾಡ್ತಿದ್ದ ಗೊತ್ತಾ ಅವನು. ಊರಿಂದ ಬಂದ್ಬಿಟ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಮಗೆ, ಎಷ್ಟು ತಮಾಷೆ ಮಾಡ್ತಿರ್ತಾನೆ ಮಾತಾಡಿಕೊಂಡು ಅಂತ ಮಾತಾಡ್ಕೊಂಡು ಆಡ್ತಾಯಿದ್ವಿ. ಇಲ್ಲಿ ನಮ್ಮ ಅಮ್ಮ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳು ಯಾವಾಗೂ ಕೂಡ ಅಷ್ಟೇ ಒಬ್ಬಳೇ ಸಪ್ರೇಟಾಗಿರಬೇಕು. ಎಲ್ಲರೂ ಕುತ್ಕೊಂಡು ಕ್ಯಾರಮ್ ಆಡ್ತಾಯಿದ್ವಿ. ನಮ್ಮ ಹುಡುಗರಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಟೈಮು 5:30 ಆಗಿತ್ತು. ಕಾಫಿ ಮಾಡೋಣ ಅಂದ್ಬಿಟ್ಟು ಬಂದೆ. ನಮ್ಮ ಅಣ್ಣವರು ಕೆಲ್ಸಕ್ಕೆ ಹೋಗಿದ್ರು, ನಮ್ಮ ಅಪ್ಪವರೆಲ್ಲ ಹೊರಗಡೆ ಹೋಗಿದ್ರು ಅಂದ್ಬಿಟ್ಟು ಸರಿ ನಾನು ನಮ್ಮಮ್ಮ ಇಬ್ಬರೇ ಇದ್ದಿದ್ದು. ಸರಿ ಅಂದ್ಬಿಟ್ಟು ಇಬ್ಬರಿಗೆ ಮಾಡ್ಕೊತಾ ಇದ್ವಿ. ನಾನು ಹಂಗೆ ಹಾಲು ಕಾಸ್ಕೊತಾ ಇದ್ದೆ. ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ನೆಕ್ಸ್ಟು ಪಾತ್ರೆ ತೊಳೆಯೋದಿದೆ, ಅದೊಂದು ಕೆಲಸ ಇದೆ. ಇನ್ನೆಲ್ಲ ಕೆಲಸ ಮಾಡಿ ಮುಗೀತು. ಇವಾಗ ಪಾತ್ರೆ ವಾಶ್ ಮಾಡೋಣ ಅಂತ ಬಂದೆ. ಪಾತ್ರೆ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು ಪಾತ್ರೆ. ಮಧ್ಯಾಹ್ನ ಸಾಂಬಾರು ಮಾಡಿದ್ದು ಕುಕ್ಕರೆಲ್ಲ ಹಂಗೆ ಇತ್ತು ಅಂದ್ಬಿಟ್ಟು, ಮತ್ತು ಕಾಫಿ ಕುಡ್ದಿದ್ದವೆಲ್ಲ ಹಂಗೆ ಇತ್ತು ಅಂದ್ಬಿಟ್ಟು ತೊಳೆಯೋಣ ಅಂತ ಬಂದೆ. ನಮ್ಮ ಅಕ್ಕಾರು ಊರಿಗೆ ಹೊರಟಿದ್ರು. ಸರಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಆಚೆ ಹೋಗೋಣ ಅಂದ್ಬಿಟ್ಟು ಬೇಗ ಎಲ್ಲ ತೊಳ್ಕೊತಾ ಇದ್ದೆ.
ನಮ್ಮ ಅಕ್ಕವ್ರು ಇವತ್ತೇ ಊರಿಗೆ ಹೊರಟಿದ್ರು. ನಮ್ಮ ಅಕ್ಕನ ಮಕ್ಕಳು ಊರಿಗೆ ಹೋಗ್ತಾ ಇದ್ದಾರೆ ಅಂತ ಫುಲ್ ಬೇಜಾರಾಗ್ತಾಯಿದೆ. ಯಾಕೆಂದರೆ ಅವರು ನಮ್ಮ ಮನೆ ತಗ ಬಂದರೆ ಜಾಸ್ತಿ ನನ್ನ ಜೊತೆನೇ ಇರೋದು. ಅವ್ರು ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಯಾವಾಗೂ ನನ್ನ ಜೊತೆನೇ ಇರ್ತಾರೆ. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದೇ ಲಾಕ್ಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you.